ಹಾಯ್ ಗೈಸ್, ವೀಕ್ಷಕರೇ ನಮಸ್ಕಾರ. ನಾನು ಇವತ್ತು ತಲೆ ಕಾಲು ಮಾಂಸವನ್ನು, ತಲೆ ಕಾಲು ತಂದಿದ್ದೀನಿ. 2.5 ಕೆಜಿಯಿಂದ 3 ಕೆಜಿ ಇತ್ತು, ಇವತ್ತು ನಾನು ತಂದಿದ್ದೀನಿ. ಇವತ್ತು ನಮ್ಮ ದೇವ್ರ ಕಾರ್ಯಗಳೆಲ್ಲ ಮುಕ್ತಾಯ ಆಗಿದೆ. ಇನ್ನು ಮೇಲೆ ಸ್ಟಾರ್ಟ್ ಮಾಡ್ತೀನಿ ವೀಕ್ಷಕರೇ. ಇವತ್ತು ತಲೆ ಮಾಂಸ ಮಾಡ್ತಾ ಇದ್ದೀನಿ. ಆ ತಲೆ ಮಾಂಸಕ್ಕೆ ಬೇಕಾಗುವಂಥ ಪದಾರ್ಥಗಳನ್ನು ಏನಂತ ವಿಷಯಗಳನ್ನ ತಿಳಿಸ್ತೀನಿ. ಬನ್ನಿ ವೀಕ್ಷಕರೇ, ನೋಡೋಣ ಹೇಗಿದೆ ಏನು ಅನ್ನೋದನ್ನ ತಿಳ್ಕೊಳ್ಳಿ, ನೀವು ಮಾಡ್ಕೊಳ್ಳಿ. ನಮ್ಮ ವಿಡಿಯೋನ ನಮ್ಮ ಯೂಟ್ಯೂಬ್ ಚಾನಲ್ಲಿ Nidhi 9TV ಅಂತ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಬ್ಬರಿಗೆ ಮತ್ತೊಬ್ಬರಿಗೆ ಶೇರ್ ಮಾಡಿ, ನಮ್ಮಂಥವ್ರನ್ನ ಬೆಳೆಸಿ ಅಂತ ಕೇಳ್ತಾ ಇದ್ದೀನಿ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಏನೆಲ್ಲ ಹಾಕೋಣ ಅಂತ ತೋರಿಸ್ತೀನಿ ನೋಡಿ. ಕಾಲು ಪೀಸು ತಲೆ ಮಾಂಸ ಹೇಗಿದೆ ಅನ್ನೋದನ್ನ ನಿಮಗೆ ತೋರಿಸಿದ್ದೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಚಕ್ಕೆ, ಲವಂಗ, ಮೆಣಸು. ನೋಡಿ ವೀಕ್ಷಕರೇ, ಮಸಾಲ ತಲೆ ಮಾಂಸಕ್ಕೆ. ನೋಡಿ ವೀಕ್ಷಕರೇ, ಐದು ಈರುಳ್ಳಿ. ನೋಡಿ ವೀಕ್ಷಕರೇ, ಕಾಲು ಕೆಜಿ ಬೆಳ್ಳುಳ್ಳಿ ತಲೆ ಮಾಂಸಕ್ಕೆ. ನೋಡಿ ವೀಕ್ಷಕರೇ, 4 ಸ್ಪೂನು ಖಾರದ ಪುಡಿ, ಹಚ್ಚು ಖಾರದ ಪುಡಿ. ನೋಡಿ ವೀಕ್ಷಕರೇ, ಮೂರು ಟೊಮೆಟೊ, ಎರಡು ನಿಂಬೆಹಣ್ಣು ತಲೆ ಮಾಂಸಕ್ಕೆ. ನೋಡಿ ವೀಕ್ಷಕರೇ, 150 ಗ್ರಾಮು ಶುಂಠಿ. ನೋಡಿ ವೀಕ್ಷಕರೇ, ಒಂದು ತೆಂಗಿನಕಾಯಿ. ಯಾಕಂದರೆ ಅದರಿಂದ ಹಾಲು ತೆಗೆದು ಹಿಂಡಿ ಹಾಕಿದ್ರೆ ಸಖತ್ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ ವೀಕ್ಷಕರೇ. ನೋಡಿ ವೀಕ್ಷಕರೇ, ಮತ್ತೊಮ್ಮೆ ಎಲ್ಲ ಐಟಮನ್ನು ನೋಡ್ಕೊಳ್ಳಿ. ನಿಮ್ಮ ಕಣ್ಣಿಗೆ ಕಾಣಿಸುವಂಥ ಐಟಮ್ ಎಲ್ಲ ನಿಮಗೆ ತೋರಿಸಿದ್ದೀನಿ. ಮತ್ತೊಮ್ಮೆ ತೆಂಗಿನಕಾಯಿ ಹಾಲನ್ನ ತುರ್ಕೊಂಡು ಹಿಂಡ್ಕೊಂಡು ಇಕ್ಕೊಂಡು ರೆಡಿ ಆಗ್ತಾ ಇದೆ ನಮ್ಮ ತಲೆ ಮಾಂಸ. ಬನ್ನಿ ವೀಕ್ಷಕರೇ, ಹೇಗಿತ್ತು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೋಡ್ತಾ ಇರಿ ವೀಕ್ಷಕರೇ. ಒಂದು ಬ್ರೇಕಿಂಗ್ ನ್ಯೂಸ್. ಬನ್ನಿ ವೀಕ್ಷಕರೇ, ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ತಲೆ ಮಾಂಸಕ್ಕೆ ಈರುಳ್ಳಿಯನ್ನು ಹಾಕ್ಕೊಂಡು ಹೇಗೆ ಏನು ಅಂತ ಮಾಡೋಣ ಬನ್ನಿ. ಬನ್ನಿ ವೀಕ್ಷಕರೇ, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಈರುಳ್ಳಿ ಕಲ್ಲರ್ ಬಂದಿದೆ, ಹಾಕ್ಕೊಂಡಿದ್ದೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಗೋಲ್ಡ್ ಕಲರ್ ಬಂದಿದೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಇದನ್ನು ಮಾಡಿಕೊಂಡು ತಲೆ ಮಾಂಸನ ಫ್ರೈ ಮಾಡೋಣ. ಬನ್ನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಎಲ್ಲ ಗೋಲ್ಡ್ ಕಲರ್ ಬಂದಿದೆ. ನಾನೀಗ ಹಾಕ್ತಾ ಇದ್ದೀನಿ 2 ಕೆಜಿ ತಲೆ ಮಾಂಸ. 2 ಕೆಜಿ ತಲೆ ಮಾಂಸ ಹಾಕಿದ್ದೀನಿ ಈಗ. ನೋಡಿ ವೀಕ್ಷಕರೇ, ಈಗ ನಲ್ಲಿ ಮೂಳೆ ಅಂದರೆ ಕಾಲುಗಳು. ನೋಡಿ, ಇದು 1.5 ಕೆಜಿ. ಎಲ್ಲ ಸೇರಿ 3.5 ಕೆಜಿ. ತಲೆ ಕಾಲು ಎಲ್ಲ ಸೇರಿ 3 ಕೆಜಿ ತಂದು ಇವತ್ತು ಮಾಡ್ತಾ ಇದ್ದೀನಿ ವೀಕ್ಷಕರೇ. ಹೆಂಗಿತ್ತು ಏನು ಅಂತ ತಿಳಿಸ್ಕೊಡ್ತೀನಿ ಮುಂದಿನ ಸಂಚಿಕೆ. ನೋಡಿ ವೀಕ್ಷಕರೇ, ತೆಂಗಿನಕಾಯಿ ಹಾಲು ಹಿಂಡ್ಕೊಂಡು ತುರಿದಿರುವಂಥ ತೆಂಗಿನಕಾಯಿ ಹಾಲು ಒಂದು ಅರ್ಧ ಲೀಟ್ರು ಹಾಕ್ತಾ ಇದ್ದೀನಿ ಇವತ್ತು ಅದರೊಳಗೆ. ಸಖತ್ ಟೇಸ್ಟ್ ಇರುತ್ತೆ.
ಅರ್ಧ ಲೀಟ್ರು ತೆಂಗಿನಕಾಯಿ ಹಾಲು ತುರ್ಕೊಂಡು ಹಿಂಡ್ಕೊಂಡು ಹಾಕ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಹೇಗಿರುತ್ತೆ ಅಂದರೆ ಲೈಫಲ್ಲಿ ತಿಂದಿದ್ದೀವೋ ಇಲ್ಲೋ ಅನ್ನಂಗಿರುತ್ತೆ. ನೋಡಿ, ಈ ನಾನು ಏನೇನೆಲ್ಲ ಹಾಕಿ ಮಾಡಿದ್ದೀನೋ ಅದೆಲ್ಲ ಹಾಕಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮಜಾ ಮಾಡಿ. ನೋಡಿ ವೀಕ್ಷಕರೇ, ಈಗ ಮಸಾಲವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಏಕೆಂದರೆ ಆಗಲೇ ಮುಕ್ಕಾಲು ಭಾಗ ಬೆಂದಾಯಿತು. ಈಗ ಮಸಾಲೆ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, 3 ಲೀಟ್ರ್ ನೀರು ಆ್ಯಡ್ ಮಾಡ್ತಾ ಇದ್ದೀನಿ ತಲೆ ಮಾಂಸದ ಇದಕ್ಕೆ. 3 ಲೀಟ್ರ್ ನೀರು ಹಾಕ್ತಾ ಇದ್ದೀನಿ. ಕುಕ್ಕರ್ ಬಾಯಿನ ತೆಗ್ದಿದ್ದೀನಿ, ಯಾವ ರೀತಿ ಇದೆ ಅಂತ ನೋಡೋಣ. ನೋಡಿ, ತಲೆ ಮಾಂಸ ರೆಡಿ ಆಯಿತು. ಹಾಂ, ನೋಡಿ, ತಲೆ ಮಾಂಸ ರೆಡಿಯಾಗಿದೆ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ತಲೆ ಮಾಂಸ. ತುಂಬ ನೋಡಿ, ದೊಡ್ಡ ನಲ್ಲಿ ಪೀಸ್ ರೆಡಿಯಾಗಿದೆ. ಇನ್ನೇನು ಊಟ ಮಾಡೋ ಸಮಯ. ಮುದ್ದೆ ಆ ಕಡೆ ಬೇಯ್ತಾ ಇದೆ. ನೋಡಿ ವೀಕ್ಷಕರೇ, ಮುದ್ದೆ ರೆಡಿ ಮಾಡಿಕೊಂಡು ಬಂದಿದ್ದೀನಿ. ಮುದ್ದೆಯನ್ನು ಕಟ್ಟಿ ತಲೆ ಮಾಂಸ, ತಲೆ ಕಾಲಿನ ಮಾಂಸದ ಸಾರು ಊಟ ಮಾಡೋಣ ಬನ್ನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈಗ ಮುದ್ದೆ ರೆಡಿ ಆಯಿತು. ಮುದ್ದೆ ರೆಡಿ ಮಾಡಿ ಇಟ್ಟಿದ್ದೀನಿ. ಬನ್ನಿ ಊಟ ಮಾಡೋಣ ವೀಕ್ಷಕರೇ, ಹೇಗಿದೆ ಅಂತ ಹೇಳೋಣ. ಹಾಯ್ ವೀಕ್ಷಕರೇ, ನೋಡ್ರಿ ವೀಕ್ಷಕರೇ, ಎಲ್ಲ ಈಗ ರೆಡಿ ಆಯಿತು. ಎಲ್ಲ ಊಟಕ್ಕೆ ಕುಂತಿದ್ದೀನಿ. ನೋಡಿ, ನಲ್ಲಿ ಮೂಳೆ ಹೆಂಗಿದೆ ಅಂದರೆ ತುಂಬ ಚೆನ್ನಾಗಿದೆ ತಲೆ ಮಾಂಸ. ಲೈಫಲ್ಲಿ ನಾನು ಇವತ್ತು ಮಾಡಿದ್ದೀನಿ ನಲ್ಲಿ ಮೂಳೆ ಮಾಂಸ, ತುಂಬ ಸಖತ್ತಾಗಿದೆ ನೋಡಿ ಸ್ನೇಹಿತರೆ. 1 ಕೆಜಿ ಮೇಲೆ ಹಾಕ್ಕೊಂಡಿದ್ದೀನಿ ನೋಡಿ, ಎಷ್ಟೆಷ್ಟು ನಲ್ಲಿ ಮೂಳೆ, ಎಲ್ಲ ಬರೀ ನಲ್ಲಿ ಮೂಳೆನೇ ಇದೆ ನೋಡಿ. ಹಾಂ ನೋಡಿ, ಹಂಗೆ ಉದುರ್ತೈತೆ, ಹಂಗೆ ಉದುರ್ತಲೇ ಐತೆ ನೋಡಿ. ಇದೆಷ್ಟು ದಪ್ಪ ಇದೆ ನಲ್ಲಿ ಮೂಳೆ. ಹಾಂ ನೋಡಿ ವೀಕ್ಷಕರೇ, ಈ ಥರ ಇದೆ ನಲ್ಲಿ ಮೂಳೆ, ಬರೀ ನಲ್ಲಿ ಮೂಳೆಗಳೇ ಇದೆ. 1 ಕೆಜಿ ಮೇಲೆ ಹಾಕ್ಕೊಂಡಿದ್ದೀನಿ ಮಾಂಸ ನೋಡಿ ಸ್ನೇಹಿತರೆ. ಎಲ್ಲ ನಲ್ಲಿ ಮೂಳೆಗಳೇ ನೋಡಿ, ತುಂಬಾ ಟೇಸ್ಟಾಗಿದೆ. ಬನ್ನಿ ವೀಕ್ಷಕರೇ, ನಾವು ಊಟ ಮಾಡೋಣ. ವಿಡಿಯೋ ಹಿಡ್ಕೊಂಡು ಊಟ ಮಾಡೋಕ್ಕಾಗಲ್ಲ. ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ. ವೀಕ್ಷಕರೇ, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದೊಡ್ಡ ದೊಡ್ಡ ನಲ್ಲಿ ಮೂಳೆಗಳು ತಿಂದು ಮಜಾ ಮಾಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ.